ಇಂದ ಯಾರು ಮನೆಯಲ್ಲೇ ಮತದಾನಕ್ಕೆ ಅವರು ಆಪ್ಟ್ ಮಾಡಿದ್ದಾರೆ, ಅವ್ರಿಗೂ ಕೂಡ ನಾವು ಇಪ್ಪತ್ತೈದನೇ ತಾರೀಕಿನಿಂದ ಇಪ್ಪತ್ತೈದು ಇಪ್ಪತ್ತಾರು ಆ, ತಾರೀಕದಂದು ನಾವು ಅವರ ಮನೆಗೇನೆ ಬಂದು ಬಿಟ್ಟು ವಿಶೇಷ ಚೇತನರು ಮತ್ತು ಯಾರು ಎಂಬತ್ತೈದು ವರ್ಷಕ್ಕಿಂತ ಅಧಿಕ ಮತದಾರರು ಯಾರು ಆಪ್ಟ್ ಮಾಡಿದ್ದಾರೆ ಅವರ ಮನೆಗೂ ಕೂಡ ಹೋಗಿ ನಾವು ಮತದಾನವನ್ನ ತೆಗೆದುಕೊಳ್ತೇವೆ ಪೋಸ್ಟಲ್ ಬ್ಯಾಲೆಟ್ ಮುಖಾಂತರ. ಮತ್ತು ಇನ್ನೊಂದು ವಿಶೇಷ ಏನಂದ್ರೆ, ನಮ್ಮ ಹದಿನೆಂಟು ಮತಕ್ಷೇತ್ರಗಳಲ್ಲಿಯೂ ಕೂಡ ಒಂದು ಮತಗಟ್ಟೆ ಎಲ್ಲಾ ವಿಶೇಷ ಚೇತನರಿಂದನೇ ಆ, ಒಳಗೊಂಡಿರುವ ಐದು ಜನ ಒಳಗೊಂಡಿರುವ ಆ ಮತಗಟ್ಟೆಗಳನ್ನ ನಾವು ಹದಿನೆಂಟು ಮತಗಟ್ಟೆಗಳನ್ನ ನಾವು ಸ್ಥಾಪಿಸಿದ್ದೇವೆ. ಇಡೀ ಜಿಲ್ಲಾಡಳಿತ ಮತ್ತು ಎಲ್ಲಾ ಚುನಾವಣಾ ತಂಡ ಆ, ಅತಿ ಹೆಚ್ಚು ಮತದಾನ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಬೆಳಗಾವಿಯಲ್ಲಿನೂ ನಾವು ಈ ತರ ಜಾಥಾವನ್ನ ಮಾಡ್ತಾ ಇದ್ದೇವೆ. ಚಿಕ್ಕೋಡಿಯಲ್ಲಿನೂ ಕೂಡ ಈ ರೀತಿಯ ಒಂದು ಜಾಥವನ್ನ ಮಾಡಿ ಮತದಾನದ ಬಗ್ಗೆ ಜಾಗೃತಿಯನ್ನ ಮೂಡಿಸಿ ಅತಿ ಹೆಚ್ಚು ಮತದಾನ ಆಗ್ಲಿ ಅಂತ ನಮ್ಮ ಆಶೆ ಇದೆ. ಎಲ್ಲರೂ ಕೂಡ ಮೇ ಏಳನೇ ತಾರೀಕಿಗೆ ಬಂದು ತಮ್ಮ ಮತವನ್ನ ಚಲಾಯಿಸಬೇಕಂತ ಇನ್ನೊಂದು ಸತಿ ನಾನು ಕೇಳ್ತೇನೆ. ಇದು ಚುನಾವಣಾ ಪರ್ವ, ದೇಶದ ಗರ್ವ. ತಮ್ಮ ಸ್ವಾಭಿಮಾನದ ಹಕ್ಕನ್ನ ಮತ್ತು ತಮ್ಮ ಜನ್ಮಸಿದ್ಧ ಹಕ್ಕನ್ನ ಮೇ ಏಳನೇ ತಾರೀಕಿಗೆ ನಾವು ಬಳಸಬೇಕು ಅಂತ.
ಮೇ ಏಳರಂದು ಕಡ್ಡಾಯವಾಗಿ ಮತದಾನದಲ್ಲಿ ಪಾಲ್ಗೊಳ್ಳಿ. ಮೇ ಏಳರಂದು ಕಡ್ಡಾಯವಾಗಿ ಮತದಾನದಲ್ಲಿ ಪಾಲ್ಗೊಳ್ಳಿ. ನನ್ನ ಮತ ನನ್ನ ಹಕ್ಕು. ವೋಟ್ ಮಾಡಿದವನೇ ಹೀರೋ, ವೋಟ್ ಮಾಡಿದವನೇ ಹೀರೋ. ನನ್ನ ಮತ ನನ್ನ ಹಕ್ಕು. ನನ್ನ ಮತ ನನ್ನ ಧ್ವನಿ. ನನ್ನ ಮತ ನನ್ನ ಧ್ವನಿ. ನನ್ನ ಮತ ನನ್ನ ಧ್ವನಿ. ಮತದಾನ ಮಾಡಿದವನೇ ಹೀರೋ. ಪ್ರಜಾಪ್ರಭುತ್ವ ಹಬ್ಬ, ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಮೇ ಏಳರಂದು ಕಡ್ಡಾಯ ಮತದಾನದಲ್ಲಿ ಪಾಲ್ಗೊಳ್ಳಿ. ತಮ್ಮ ತಮ್ಮ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿ.
साइड जगह नहीं इधर रखने की। नहीं नहीं, साढ़े तो सगळ्यात.
ಅನ್ನಮೋದ.
ಹ್ಮ್ ಬರಾದಿತ್ತು ಬರ್ಬೋದಾ? ಹಾ.
ಶೂಟಿಂಗ್ ಮಾಡ್ಲೆ ಮದುಮಗ ನಾನ.
ಹ್ಮ್.